dk shivakumar ಹೂಡಿರೋ ತಂತ್ರ ಪಕ್ಷದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ.
ರಾಜ್ಯ congress ನಲ್ಲಿ ಡಿಕೆ ಶಿವ ತಾಂಡವ. ಬಂಡಿ ದಾಳಕ್ಕೆ ಅಕ್ಷರಶಃ ಬೆಚ್ಚಿ ಬಿತ್ತು ಕೈಪಡೆ.
See, Maha Kumbh Mela, I see, I'm a Hindu, I say, I'm a born Hindu, I will die as a Hindu.
DCM ಹಾಗೂ ರಾಜ್ಯ congress ಅಧ್ಯಕ್ಷ dk shivakumar ನಡವಳಿಕೆ congress highcommand ಪಾಲಿಗೆ ಬಿಸಿ ತುಪ್ಪವಾಗಿದೆ. ನಾಯಕತ್ವ ಬದಲಾವಣೆಯ ಕೂಗಿನ ಕಾಲದಲ್ಲೇ bjp ನಾಯಕ amit shah ಜೊತೆ ಕಾಣಿಸಿಕೊಂಡು ವಿರೋಧಿ ಗುಂಪಿನ ಬಾಯಿ ಬಂದ್ ಮಾಡಿದ್ದಾರೆ. mahashivratri ಅಂಗವಾಗಿ ನಿನ್ನೆ isha foundation ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ amit shah ಜೊತೆ ಡಿಕೆಶಿ ವೇದಿಕೆ ಹಂಚಿಕೊಂಡರು. ಇದು ಮತ್ತಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಬಂಡೆ ನಡೆಯನ್ನ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಪಿವಿ ಮೋಹನ್ ಕಟು ಪದಗಳಿಂದ ಟೀಕಿಸಿದ್ದಾರೆ.
ಬೇಲಿ ಎದ್ದು ಹೊಲ ಮೇದರೆಗೆ ಅದು ಇವರೊಂದು ಪ್ರಮುಖ ಸ್ಥಾನದಲ್ಲಿರುವವರು. ಸೀಸರ್ನ ಪತ್ನಿ ಸಂಶಯ ತೀತಾಳಾಗಿರಬೇಕು. ಆಮೇಲೆ amit shah ನಮ್ಮ is not opponent, is an enemy of our party. ಆಮೇಲೆ ಅವರು ಬರ್ತಾರಂತ ಗೊತ್ತಿದ್ದು ಇವರು ಅಲ್ಲಿ ಹೋಗ್ಬೇಕಂತ ಇದೆ.
ಈಗ dk shivakumar ಅವರು ಹಿಂದೂಗಳ ಪರಂಪರೆ ಮಾಡಲೇಬೇಕು ನ್ಯಾಚುರಲಿ. ಅದ್ರಾಗ ಭಾಳ ದೊಡ್ಡಸ್ಥಿಕೆ ಏನಲ್ಲ. ಅವ್ರು ಕುಂಭಮೇಳಕ್ಕೆ ಹೋಗಿದ್ದು ಅಥವಾ ನಿನ್ನೆ ಕೊಯಮತ್ತೂರಿಗೆ ಹೋಗಿ ಈಶಾ ಇದಕ್ಕೆ ಹೋಗಿದ್ದು, ಈಶಾ ಫೌಂಡೇಶನ್ಗೆ ಹೋಗಿದ್ದು, ಶಿವರಾತ್ರಿಯಲ್ಲಿ ಭಾಗವಹಿಸಿದ್ದು, ಇದೆಲ್ಲ ಈ ದೊಡ್ಡ ವಿಷಯ ಅಲ್ಲ, ಅದು ನ್ಯಾಚುರಲ್ ಪ್ರೊಸೆಸ್ ಇದು. ಇದನ್ನು ಅವ್ರಿಗೆ ಸರಿ ಆಗೋದಿಲ್ಲ ಅಂತಂದರೆ dk shivakumar suspend ಮಾಡಿಬಿಟ್ರು ಮತ್ತೆ congress ಪಾರ್ಟಿಯಿಂದ.
ಶೀಘ್ರವೇ ರಾಜ್ಯ congress ನಲ್ಲಿ ಕ್ಷಿಪ್ರ ಬೆಳವಣಿಗೆ. ಸ್ಫೋಟಕ ಹೇಳಿಕೆ ಕೊಟ್ಟ ಬಿವೈ ವಿಜಯೇಂದ್ರ.
congress ಪಕ್ಷದಲ್ಲಿ ದಿನೇ ದಿನೇ ಒಳಜಗಳ ಜಾಸ್ತಿ ಆಗ್ತಾ ಇರ್ತಕ್ಕಂಥ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ನಾನು ಅವತ್ತೇ ಹೇಳಿದ್ದೇನೆ, ಮುಂದಿನ ದಿನಗಳಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ರಾಜ್ಯದಲ್ಲಿ ನಡೀತದೆ ಅನ್ನೋದನ್ನು ಹೇಳಿದ್ದೇನೆ. ಆಡಳಿತ ಪಕ್ಷದ congress ಪಕ್ಷದಲ್ಲಿ ಇವೆಲ್ಲವೂ ಮುನ್ಸೂಚನೆ ಅಂತೇಳಿ ಕಾಣಿಸ್ತಾ ಇದೆ.
ತಮ್ಮ ಒಂದು ಸೋಷಿಯಲ್ ಮೀಡಿಯಾ ಎಕ್ಸ್ ಹ್ಯಾಂಡಲ್ ಅಲ್ಲಿ ಹಂಚ್ಕೊಂಡಿದ್ರು that he is been invited. So ಆ ಒಂದು ಹಂತದಲ್ಲಿ ಅವ್ರು ಹೋಗಿ ಅದರಲ್ಲಿ ಭಾಗಿಯಾಗಿದ್ದಾರೆ. ಅವರು ಮಹಾಕುಂಭ ಮೇಳಗೂ ಹೋಗಿದ್ರು ಅವರು. ಅದು ಇಂಡಿವಿಜುವಲ್ ಡಿಸಿಷನ್ ಇದೆ, ಇಂಡಿವಿಜುವಲ್ ಪಾರ್ಟಿ ಡಿಸಿಷನ್ ಇದೆ, ಇಂಡಿವಿಜುವಲ್ ಡಿಸಿಷನ್ ಇದೆ. ಸೊ ಆ ಒಂದು ಬೇಸಿಸ್ ಮೇಲೆ ಅವ್ರು ಹೋಗಿದ್ದಾರೆ. ಅದು ವ್ಯಕ್ತಿತ್ವದ ಅದು.
ನಾನು ಹಿಂದೂ, ನಾನು ಹಿಂದುವಾಗೇ ಸಾಯ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅಂದಮೇಲೆ ನಿಮ್ಮ congress ನ ಹೈಕಮಾಂಡಿನ ಮಾತಿಗೆ ಏನು ಬೆಲೆ ಇದೆ? ಅದಕ್ಕಾಗಿಯೇ ಇವತ್ತು dk shivakumar congress ನ ಒಳಗಡೆ ಟಾರ್ಗೆಟ್ ಆಗ್ತಾ ಇದ್ದಾರೆ.
dk shivakumar ಸಾಮಾನ್ಯ ನಾಯಕನಲ್ಲ, amit shah ಕೂಡ ಸಾಮಾನ್ಯ ನಾಯಕನಲ್ಲ. ಯಾರಿಗೆ ಗೊತ್ತು, ಬಂಡೆ ಮನಸ್ಸು ಮಾಡಿದರೆ ಕರ್ನಾಟಕದ ಏಕನಾಥ್ ಶಿಂದೆ ಆದ್ರೂ ಆಗಬಹುದು.
Bureau report, Republic Kannada.
ಈ congress ನಲ್ಲಿ ಈ ಥರದ ಹೇಳಿಕೆಗಳು ಬರುತ್ತಲ್ವಾ, ಅಂದರೆ ನೀವು ಹೋಗಬಾರ್ದು, ದೇವಸ್ಥಾನಕ್ಕೆ ಹೋಗಬಾರ್ದು, ಮಸೀದಿ, ಆ ವಿಚಾರಗಳೆಲ್ಲ ಬರೋದಿಲ್ಲ, ಅದು ಮಾತಾಡೋದು ಬೇಡ, ಬಿಟ್ಟಾಕಿ. ಯಾರಿಂದ ನೀವು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಈ congress ಪರವಹಿಸಿ ಮಾತಾಡ್ತಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಅಥವಾ ಟಿವಿಯಲ್ಲಿ ಎಲ್ಲೇ ಮಾತಾಡಿದ್ರು ಕೂಡ ಇವರ ಒಂದು ಹಿನ್ನೆಲೆಯನ್ನು ಗಮನಿಸಿ ನೀವು. ಇವರೆಲ್ಲ ಯಾರು ಹೇಳಿ? ಹಿಂದೆ congress ಪಾರ್ಟಿ ಇತ್ತು, BJP ಇತ್ತು, ಎಡಪಕ್ಷಗಳು ಕೂಡ ಒಂದು 40-45 ಸೀಟ್ಗಳನ್ನು ಗೆಲ್ತಾ ಇತ್ತು, ಭಾಳ ಪ್ರಮುಖ ಪಾತ್ರ ವಹಿಸ್ತಾ ಇತ್ತು ಕೇಂದ್ರದಲ್ಲಿ ಯಾವುದಾದ್ರೂ ಅಧಿಕಾರಕ್ಕೆ ಬರಬೇಕು ಅಂತಂದರೆ. ನ್ಯೂಕ್ಲಿಯರ್ ಡೀಲ್ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಎಡಪಕ್ಷಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ವು. ಹಾಗಾಗಿ ಕೊನೆಗಳಿಗೆಯಲ್ಲಿ ಭಾಳ ಕಿರಿಕಿರಿ ಆಯಿತು, ಆದರೂ ಗೆದ್ದರು ಯಾವುದು ನ್ಯೂಕ್ಲಿಯರ್ ಡೀಲನ್ನು ಮನಮೋಹನ್ ಸಿಂಗ್. ಈ ಎಡಪಕ್ಷ ಈಗ ಅದು ಎಲ್ಲೂ ಇಲ್ಲ, ಒಂದು ರೀತಿಯಲ್ಲಿ ಎಲ್ಲ ಕಡೆ ಅದು ಒಂದು ರೀತಿಯಲ್ಲಿ ಪಳೆಯುಳಿಕೆ ಮಾತ್ರ ಇದೆ. ಕೇರಳ ಒಂದು ಬಿಟ್ಟರೆ ಎಡಪಕ್ಷಗಳು ಒಂದು ರೀತಿಯಲ್ಲಿ ಪಳೆಯುಳಿಕೆ ಥರ. ಒಂದು ಕಾಲದಲ್ಲಿ ಭಾಳ ಅಗತ್ಯ ಇತ್ತದು, ಭಾರತದಂಥ ದೇಶಕ್ಕೆ ಬಹಳ ಅಗತ್ಯ ಇತ್ತು. ಯಾಕೆಂದರೆ ಈ ದಬ್ಬಾಳಿಕೆಗಳು ಮತ್ತೊಂದು ಎಲ್ಲ ಜಾಸ್ತಿ ಆಗಿದ್ದಾಗ ಅದು ಅಗತ್ಯ ಇತ್ತು. ಆದರೆ ಅದು ಮತ್ತೆ ಅದನ್ನು ತನ್ನಿಂದ ತಾನೇ ಅದು ಏನು ರಿಫ್ರೆಶ್ ಮಾಡಿಕೊಳ್ಳೇ ಇಲ್ಲ. ಈಗ ನೋಡಿ ಅವರೆಲ್ಲ ಏನು ಮಾಡ್ತಾರೆ, congress ಗೆ ಸೇರ್ಕೊಳ್ತಾರೆ. ನೀವು ಈ ಹೇಳಿಕೆ ಕೊಡೋ ಪ್ರತಿಯೊಬ್ಬರನ್ನು ಗಮನಿಸಿ, ಅವರು ಹಿಂದೂ ಧಾರ್ಮಿಕತೆಯ ಮೇಲೆ ನಂಬಿಕೆ ಇಟ್ಕೊಂಡಿರ್ತಾರೆ, ಉಳಿದೆಲ್ಲ ಧಾರ್ಮಿಕತೆ ಮೇಲೆ ನಂಬಿಕೆ ಇಟ್ಕೊಂಡಿರ್ತಾರೆ. ನೆನಪಿಡಿ ನೀವು ಬೇಕಿದ್ರೆ, ನೀವು ಯಾರನ್ನೇ ಗಮನಿಸಿ ಇಂಥ ಹೇಳಿಕೆ ಕೊಡೋರನ್ನ, ಎಲ್ಲರೂ ಕೂಡ ಆ ಹೇಳಿಕೆಗಳನ್ನು ಕೊಡೋರು ಒಂದು ರೀತಿಯಲ್ಲಿ ಲೆಫ್ಟಿಸ್ಟ್ ಮೈಂಡ್ಸೆಟ್ ಇರುತ್ತೆ ಅವರಿಗೆ. ಆದರೆ ಲೆಫ್ಟಿಸ್ಟ್ ಮೈಂಡ್ಸೆಟ್ ಇರಬಾರ್ದು ಅಂತ ಏನಿದೆಯಾ, ಇರಬೇಕು. ಆದರೆ ಎಲ್ಲರಿಗೂ ಅದನ್ನೇ ಹೇಳ್ತಾರಾ? ಹೇಳಲ್ಲ ಅವರು, ಎಲ್ಲರಿಗೂ ಹೇಳಲ್ಲ. ಯಾಕಂದರೆ ಅಲ್ಲಿ ಅವರಿಗೆ ವೋಟ್ ಬ್ಯಾಂಕನ್ನು ಭದ್ರ ಮಾಡಿಕೊಂಡೇ ಮಾತಾಡುವಂಥದ್ದು. ಏನೇ ಇರಲಿ, ಇವತ್ತೇನಾಯಿತು, DK Shivakumar ಇಂಥ ಒಂದು ಅಚ್ಚರಿ ತೊಡೆ ತಟ್ಟಿರುವಂಥದ್ದು ಎರಡೆರಡು ವಿಚಾರಗಳಿಗೆ ಭಾಳ ಪ್ರಮುಖವಾಗಿರ್ತದೆ. ವೀಕ್ಷಕರೇ ಹೇಳ್ತೀನಿ ನೋಡಿ, ಒಂದು ಭಾಳ ಅದ್ಭುತವಾದಂಥ ಒಂದು ಟ್ಯಾಗ್ಲೈನ್ ಇದು, ಶಿವ ಭಾ ಜಪ. ಶಿವ ಭಾ ಜಪ. ಬಹುಶಃ ಇದರಷ್ಟು ಅದ್ಭುತವಾದಂಥ ಟ್ಯಾಗ್ಲೈನ್ ಬೇರೆ ಸಿಕ್ಕಿರ್ಲಿಕ್ಕಿಲ್ಲ. ಹಾಗೇನೆ congress ನ ಹಿಂದೂ ಹುಲಿ ಅಂತೇಳಿ ಪ್ರಪ್ರಥಮವಾಗಿ ಕಾರ್ಯಕ್ರಮ ಮಾಡಿದ್ದು ಕೂಡ ನಾವೇ. congress ಗಿಂತ ಜಾಸ್ತಿಯಾಗಿ BJPಯ ಅನೇಕ ಕಾರ್ಯಕರ್ತರು ಸಂಭ್ರಮ ಪಡ್ತಾ ಇದ್ದಾರೆ. ಇವತ್ತು ನಿಮಗೆ ನಾನು ಈ ಕುಂಭಮೇಳದ ಹಿಸ್ಟ್ರಿಯ ಬಗ್ಗೆ, ಅದಕ್ಕಿಂತ ಹೆಚ್ಚಾಗಿ ಅದರಲ್ಲಿ ಅದಕ್ಕೂ ರಾಜಕೀಯಕ್ಕೊಂದು ಸಂಬಂಧದ ಬಗ್ಗೆ ಹೇಳ್ತೀನಿ ನಾನು ನಿಮಗೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ರಾಜಕೀಯ ಪಕ್ಷಗಳು ಗೆದ್ದು, ಇಲ್ಲ ಅಂತಂದರೆ ಮಖಾಡೆ ಮಲಗೋಗ್ಬಿಡ್ತದೆ. DK Shivakumar ವಿರುದ್ಧ ಏನೆಲ್ಲ ಷಡ್ಯಂತ್ರಗಳಾಯಿತು ಇಲ್ಲಿ ಅಂತಂದರೆ, ಷಡ್ಯಂತ್ರ ಅಂತಂದರೆ ಎರಡೂವರೆ ವರ್ಷ ಆದ ನಂತರ DK Shivakumar ಮುಖ್ಯಮಂತ್ರಿ ಆದರೆ ನಮಗೆ ಕಷ್ಟ ಆಗತ್ತೆ ಅಂತೇಳಿ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಅಥವಾ BJPಯಿಂದ ರಮೇಶ್ ಜಾರಕಿಹೊಳಿ ಕೂಡ ಇರ್ಬೋದು, HC Mahadevappa ಇರ್ಬೋದು, ಆಮೇಲೆ ಯಾರು KN Rajanna ಇರ್ಬೋದು, ಇವರೆಲ್ಲ ಮೀಟಿಂಗ್ ಮೇಲೆ ಮೀಟಿಂಗ್, ಮೀಟಿಂಗ್ ಮೇಲೆ ಮೀಟಿಂಗ್, ಇನ್ಕ್ಲೂಡಿಂಗ್ ಪರಮೇಶ್ವರ್ ಮೀಟಿಂಗ್ ಮೇಲೆ ಮೀಟಿಂಗ್. ಆರಂಭದಲ್ಲಿ ಹೇಳಿದರು ಉಪಮುಖ್ಯಮಂತ್ರಿ ಜಾಸ್ತಿ ಮಾಡಿ ಅಂತ ಹೇಳಿದರು, ಅದು ಮಾಡೋಕ್ಕಾಗಲಿಲ್ಲ. ಈಗ 2.5 ವರ್ಷ ಕಳೆದ ನಂತರ ಇವರು ಮುಖ್ಯಮಂತ್ರಿ ಆದರೆ ಏನು ಮಾಡೋದು? KPCC ಅಧ್ಯಕ್ಷ ಸ್ಥಾನದ ಇಳಿಸಿ ಅಂತ ಹೇಳಿದರು, ನಮ್ಮನ್ನು KPCC ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಹೇಳಿದರು. ಅವರು ಇಂಥ ಟೀಕೆ ಟಿಪ್ಪಣಿಗಳು ಬರಲಿಕ್ಕೆ ಶುರುವಾಯಿತು. ಅದರ ಜೊತೆಗೆ ಒಂದು ಮಾಹಿತಿ ಪ್ರಕಾರ ಕುಮಾರಸ್ವಾಮಿ ಅವರ ಜೊತೆ ಒಂದು ಮೀಟಿಂಗ್ ಕೂಡ ಆಗಿದೆ, ಸತೀಶ್ ಜಾರಕಿಹೊಳಿ ಅವರದ್ದು. ಒಂದು 30-40 ಜನರನ್ನು ನಾವು ಸೇರಿಸಬಲ್ಲೆವು ಅನ್ನುವಂಥ ಮಾತು. ಆಮೇಲೆ KN Rajanna ನಮ್ಮದೇ ಒಂದು ಗ್ರೂಪ್ ಮಾಡ್ಕೋತೀವಿ, ಹೊರಟೋಗ್ಬಿಡ್ತೀವಿ ಅನ್ನೋಂಥ ಮಾತು. ಇದೆಲ್ಲವೂ ಕೂಡ ಹೈಕಮಾಂಡ್ ಮೇಲೆ ಒಂದು ಒತ್ತಡ ತಂತ್ರ. ಆಗ DK ಬಳಿಗೆ ಬರುತ್ತಲ್ಲ, DKನೂ ಕೂಡ ಸುಮ್ಮನೆ ಆಗಲಿಲ್ಲ, ಅವರು ಕೂಡ ಒಂದು ಒತ್ತಡ ತಂತ್ರವನ್ನು ಮಾಡ್ತಾ ಇದ್ದಾರೆ. ಅದರರ್ಥ ಹೋದ್ರು ಬಂದರು ಅಂತಲ್ಲ, ಒತ್ತಡ ತಂತ್ರ ನಿಜನೋ ಸುಳ್ಳೋ ಬೇರೆ ವಿಚಾರ, ಸದ್ಯದ ಮಟ್ಟಿಗಂತೂ ಪ್ರಚಲಿತದಲ್ಲಿದೆ. DK Shivakumar Hindu ಅಸ್ತ್ರಕ್ಕೆ congress ಕಕ್ಕಾಬಿಕ್ಕಿ ಆಗಿದೆ. ಇವರೇನು ವಿರೋಧಿಗಳು ಹೇಳ್ತಾ ಇದ್ರು ಅಂದರೆ DK Shivakumar ವಿರೋಧಿಗಳು, ಪಕ್ಷದ ಒಳಗೆ ವಿರೋಧಿಗಳಂತಂದರೆ ಮುಖ್ಯಮಂತ್ರಿ ಆಗಬಾರ್ದು ನಮ್ಮ ಕೊಡಿ ಅಂತೇಳಿ ಅವರೇನು ದಾಳ ಹೂಡಿದ್ರು, ಅದರ ಅಪ್ಪನಂತ ದಾಳ ಈಗ ಇವರು ಹೂಡ್ದಂಗೆ ಕಾಣ್ತಾ ಇದೆ. amit shah ಜೊತೆ ವೇದಿಕೆ ಹಂಚಿಕೊಳ್ತಾ ಇದ್ದ ಹಾಗೆ ಸಂಚಲನ ಸೃಷ್ಟಿಯಾಗಿದೆ. BJP DKಶಿ BJPಯತ್ತ ಮುಖ ಮಾಡಿದ್ದಾರೆ ಅಂತ ಒಂದು ಸಂದೇಶ ರವಾನೆ ಆಗಿದೆ. ಆದರೆ ಹೋಗ್ತಾರೆ ಅಂತನಾ? ಹಾಗಲ್ಲ, ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ ನಿಮಗೆ ಹೆಂಗೆ ಅಂತ. ಜೈಲಿಗೆ ಹೋಗಬೇಕಾದಾಗಲೂ DKಶಿ ನಿಷ್ಠೆ ಬದಲಿಸಲಿಲ್ಲ. ಜೈಲಿಗೆ ಯಾಕೆ ಹೋದ್ರು ಅಂತ ನಿಮ್ಗೆ ಗೊತ್ತಿದೆ. ಅದಕ್ಕೆ ಮುಖ್ಯ ಕಾರಣವಾಗಿದ್ದದ್ದೇ ಅಹಮದ್ ಪಟೇಲ್ ಅವರ ರಾಜ್ಯಸಭಾ ಚುನಾವಣೆ. ರಾಜ್ಯಸಭಾ ಚುನಾವಣೆಯಲ್ಲಿ ಅಲ್ಲಿಯ congress ಶಾಸಕರನ್ನ BJP ಸೆಳೆಯುವಂಥ ಪ್ರಯತ್ನ ಮಾಡಿದಾಗ ಆ ಶಾಸಕರನ್ನ ಈಗಲ್ಟನ್ ರೆಸಾರ್ಟ್ಗೆ ಕರ್ಕೊಂಬಂದು ಸೇಫ್ ಮಾಡಿ ಸೋನಿಯಾ ಗಾಂಧಿ ಆಣತಿ ಮೇರೆಗೆ ಕೆಲಸ ಮಾಡಿದ್ರು, ಪಕ್ಷದ ಕೆಲಸ ಮಾಡಿದ್ರು, ಅದರಲ್ಲಿ ಗೆದ್ದರು ಕೂಡ. ಆ ಕೋಪ amit shah ಅವ್ರಿಗಿತ್ತು. ಒಂದು ರೈಡ್ ಆಗತ್ತೆ, ನಿಮ್ಗೆ ಗೊತ್ತಿರ್ಬೋದು. ಗೋಲ್ಡನ್ ಪಾಮ್ ರೆಸಾರ್ಟ್ನಲ್ಲಿ ಒಂದು ಚೀಟಿಯನ್ನು ಹರಿದಾಕ್ತಾರೆ DK Shivakumar, CCTVಯಲ್ಲಿ ಇದ್ದಿರುತ್ತೆ. ನಂತರ ಅವ್ರು ಜೈಲಿಗೆ ಹೋಗ್ತಾರೆ, ಅಲ್ಲಿ ಸೋನಿಯಾ ಗಾಂಧಿ ಬಂದಿರ್ತಾರೆ. ಇವರು ಒಂದು ಮಾತನ್ನು ಹೇಳ್ತಾರೆ DK Shivakumar, ನನಗೆ ಯಾವ ಸ್ವಾಮೀಜಿಗಳು MLAಗಳು ಜೈಕಾರ ಹಾಕೋದು ಬೇಡ, ನನಗೆ ಯಾರು ಮುಖ್ಯಮಂತ್ರಿ ಮಾಡಬೇಕು ಅವ್ರು ಮಾಡ್ತಾರೆ. ಅದನ್ನು ಅವರು ಸೋನಿಯಾ ಗಾಂಧಿ ವಿಚಾರವಾಗಿ ಹೇಳಿದ್ದು. ಆ ಸಂದರ್ಭದಲ್ಲಿ DK Shivakumar ಹೇಳೋ ಪ್ರಕಾರ ಶತಾಯಗತಾಯ ಶತಾಯಗತಾಯ amit shah BJPಗೆ ಬರೋದಕ್ಕೆ ಆಹ್ವಾನವನ್ನು ಕೊಟ್ಟಿದ್ರು, ನೀವೇ ಮುಖ್ಯಮಂತ್ರಿ ಆಗಿ ಅಂತ ಕೂಡ ಹೇಳಿದ್ರು. ಎರಡನೇ ಅವಕಾಶ ಕುಮಾರಸ್ವಾಮಿ ಅವರಿಗೂ ಹೇಳಿದ್ರು. ಕುಮಾರಸ್ವಾಮಿ ಆಗ ಹೋಗಲಿಲ್ಲ, ಮತ್ತೆ ವಿಲೀನ ಬೇಡ, ನಾವು ಜೊತೆಯಾಗಿ ಹೋಗೋಣ ಅಂತೇಳಿ ಈಗ ನಿರ್ಧಾರ ಮಾಡಿದ್ದಾರೆ. ಆ NDA ಸಮ್ಮಿಶ್ರ ಸರ್ಕಾರದಲ್ಲಿ ಮಿನಿಸ್ಟರ್ ಕೂಡ ಆಗಿದ್ದಾರೆ. DK ವಿಚಾರ ಏನು ಈಗ ಅಂತ, ಇದು DK ಅವ್ರದ್ದು ಓಪನ್ ಆಫರ್ ಇದ್ದಂಗೆ, ಹೋದರೂ ಹೋಗಬಹುದು, ಹೋಗದೇ ಇದ್ರೂ ಇರ್ಬೋದು. ಆದರೆ ಹೋಗ್ತಾರೋ ಹೋಗೋದಿಲ್ವಾ ಅನ್ನೋದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಾ ಹೋಗ್ತೀನಿ. ಈಗ congress ಆಗಲೇ congress ಮೇಲಿನ ನಿಷ್ಠೆ ಬದಲಿಸಲಿಲ್ಲ DK Shivakumar. ಈಗ ಮುಖ್ಯಮಂತ್ರಿ ಪಟ್ಟ ಹತ್ರ ಹತ್ರದಲ್ಲಿದೆ. congress ನಲ್ಲಿ ಸಾಲು ಸಾಲು ಅವಮಾನ ಕಾಣ್ತಾರೆ ಬಂಡೆ. ಈ ಹಿಂದೆ ಅವರನ್ನು KPC ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಹೇಳಿ ಸೋನಿಯಾ ಗಾಂಧಿ ಡೆಲ್ಲಿ ಕರೀತಾರೆ, ನಿಮ್ಮನ್ನು KPC ಅಧ್ಯಕ್ಷರನ್ನಾಗಿ ಮಾಡ್ತೇನೆ ಅಂತ ಹೇಳಿ. ಆಗ ಇಲ್ಲ ನಾನು ಅಮೆರಿಕ ಪ್ರವಾಸಕ್ಕೆ ಹೋಗಿ ಬರ್ತೇನೆ ಅಂತ ಒಂದು ತಿಂಗಳು ಹೋಗಿ ಬಂದಾಗ ಇಲ್ಲಿದ್ದ ಎಲ್ಲ congress ನಾಯಕರು ಹೇಳಿ ಕಿವಿ ಚುಚ್ಚಿ ಚುಚ್ಚಿ ಕ್ಯಾನ್ಸಲ್ ಮಾಡಿಸಿರ್ತಾರೆ. ಅದನ್ನು ನಗನಗ್ತಾ ಹೇಳ್ತಾರೆ dk shivakumar. ನನ್ನ KPC ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತಿತ್ತು, ಎಲ್ಲ ಹೇಳ್ಬಿಟ್ರು ಅಂದ್ಬಿಟ್ಟು ನಗನಗ್ತಾ ಹೇಳ್ತಾರೆ. ಅಂದರೆ ಅವರಿಗೆ ರಾಜಕೀಯದ ಪಗಡೆ ಆಟ ಗೊತ್ತಿದೆ. ನನ್ನ ವಿರುದ್ಧ ಬಂದರು ಅಂತ ತಕ್ಷಣ ಜೀವನ ಪೂರ್ತಿ ವಿರುದ್ಧ ಇರೋದಿಲ್ಲ, ಏನಾದರೂ ಮಾಡಬಲ್ಲೆ ಅನ್ನೋಂಥ ಒಂದು ಗ್ಯಾರಂಟಿ. ಇತ್ತ ಸಿದ್ದರಾಮಯ್ಯ ಬಣದ ಸಚಿವರು ಡಿನ್ನರ್ politics ಮಾಡಿದರು, ಒತ್ತಡದ ಮೇಲೆ ಒತ್ತಡ ಹೇರಿದ್ರು, KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲು ಹುನ್ನಾರ ಮಾಡಿದ್ರು, ಕೊಡಿ ಅಂತ ಕೇಳಿದರು. ಏನು ಅವರೊಬ್ಬರಿಂದ ಮಾತ್ರನ ಆಗೋದು, ನಾವಿಲ್ವಾ, ನಾವು ಗೆಲ್ಸಲ್ವಾ ಅಂತ ಹೇಳಿದರು. ಅಹಿಂದ ವೋಟ್ ಬ್ಯಾಂಕ್ ಅಂತ ಹೇಳಿದರು, ಸಿದ್ದರಾಮಯ್ಯ ಬೆಂಕಿ ಅಂತ ಹೇಳಿದರು. ಆಗ ನಮಗೂ ಅನ್ಸತ್ತಲ್ವಾ dk shivakumar ಅವರ ನಡೆ ಏನು? dk shivakumar ನಡೆ ಇದು. ಇದರ ಮಧ್ಯೆ ಒಂದು ಅಚ್ಚರಿ ಹೆಜ್ಜೆ ಇಟ್ಟಿದ್ದಾರಂತೆ DKಶಿ. ಹೈಕಮಾಂಡ್ಗೂ ತಿಳಿಸದೆ ಪ್ರಧಾನಿ ಮೋದಿ ಜೊತೆ ಚರ್ಚೆ ಆಯ್ತಾ ಅಂತ ಒಂದು ಸುದ್ದಿ ಹರಡ್ತಾ ಇದೆ. ಹೈಪೋಥೆಟಿಕಲ್ ಚರ್ಚೆ ಆಗಿದೆ ಅನ್ನುವಂಥದ್ದು ಒಂದು. ಅಶೋಕ್ ಇದರ ಬಗ್ಗೆ ಹೇಳಿದ್ದಾರೆ, ಚರ್ಚೆ ಆಗಿದೆ ಅಂತೇಳಿ. ಅದು ಹೈಪೋಥೆಟಿಕಲ್ ಅಥವಾ ಆ ಥರ ಆಗಿದೆ. ಈಗ ಹೆಂಗೆ ಗೊತ್ತಾ, ಒಮ್ಮೊಮ್ಮೆ ಹೇಳ್ಬಿಡೋದು ಚರ್ಚೆ ಆಗಿದೆ ರೀ ಅಂತ. ಅದು ಒಮ್ಮೊಮ್ಮೆ ಅದು ಬೆಂಕಿ ಹತ್ಕೊಂಡ್ಬಿಡ್ತದೆ. ಈಗ ಹೆಡ್ ಟೈಲ ಅಂತ ಹೇಳಿದಾಗ ಸಮ್ಟೈಮ್ಸ್ ನಾವು ಹೇಳಿದ್ದೇ ಬಂದ್ಬಿಡ್ತದೆ, ನಮ್ಗೆ ಗೊತ್ತಿರೋದಿಲ್ಲ. ಆ ಥರ ಅಶೋಕ್ ಹೇಳಿರೋದು ಹೈಕಮಾಂಡ್ಗೂ ತಿಳಿಸದೆ ಪ್ರಧಾನಿ ಮೋದಿ ಜೊತೆ ಚರ್ಚೆ ಆಗಿದೆಯಾ ಅಂತ ನಮ್ಮ ಪ್ರಶ್ನೆ. ಈಗ ಸದ್ಯ DKಶಿ ನಡೆಯಿಂದ ಭಾರಿ ಇಕ್ಕಟ್ಟಿಗೆ ಸಿಲುಕಿದೆ congress ಮಾತ್ರವಲ್ಲ, ಸಿದ್ದರಾಮಯ್ಯನವರ ಪರಮಾಪ್ತರು ಅಂತ ಗುರುತಿಸಿಕೊಂಡವರು ಅಥವಾ dk shivakumar ಅವರ ವಿರೋಧಿಗಳು ಅಂತ ಗುರುತಿಸಿಕೊಂಡವರು ಕೂಡ ಇದೇನಪ್ಪ ಇವನು, ನಾವೇ ಹಿಂಗೊಂದು ಪ್ಲಾನ್ ಮಾಡ್ತಾ ಇದ್ರೆ ಇವನು ಬೇರೆ ಕಡೆಯಿಂದ ಇನ್ನೊಂದೇ ಪ್ಲಾನ್ ಮಾಡಿಬಿಟ್ನಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ನೆಕ್ಸ್ಟ್ ಬನ್ನಿ.